ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಗ್ರಂಥಪಾಲಕ ದಿನಾಚರಣೆ ಹಾಗೂ ಗ್ರಂಥಾಲಯಗಳ ಪಿತಾಮಹ ಎಸ್ ಆರ್ ರಂಗನಾಥ್ ರವರ ಜನ್ಮದಿನದ ಪ್ರಯುಕ್ತ ಗ್ರಂಥಪಾಲಕರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಂಥಪಾಲಕರಾದ ಸಿ ಜಯಸ್ವಾಮಿಯವರು, ಸಾರ್ವಜನಿಕರು ಮತ್ತು ವಿದ್ಯಾವಂತರು ಹೆಚ್ಚು ಪುಸ್ತಕಗಳು ಹಾಗೂ ದಿನಪತ್ರಿಕೆಗಳನ್ನ ಗ್ರಂಥಾಲಯಕ್ಕೆ ಬಂದು ಓದುವ ಹವ್ಯಾಸವನ್ನ ಬೆಳೆಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಕರ್ನಾಟಕ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಗ್ರಂಥಾಲಯ ಪಾಲಕರ ದಿನಾಚರಣೆ ಪ್ರಯುಕ್ತ ಇಂದಿನ ಯುವಕರಿಗೆ ಮೊಬೈಲ್ ಹೆಚ್ಚು ಬಳಸುವುದನ್ನು ಬಿಟ್ಟು ಗ್ರಂಥಾಲಯಕ್ಕೆ ಬಂದು ಪುಸ್ತಕಗಳನ್ನ ಓದಬೇಕೆಂದರು. ಇದೇ ವೇಳೆ ಗ್ರಂಥಾಲಯ ಸಿಬ್ಬಂದಿಯವರಾದ ಕುಮಾರಿ ಸಿಂಧು, ವಕೀಲರಾದ ಕಾಳಸ್ವಾಮಿ, ಮಹೇಂದರ್, ಶಂಕರ್, ಮಿಮಿಕ್ರಿ ರಾಜು ಸೇರಿದಂತೆ ಗ್ರಂಥಾಲಯ ಪ್ರಿಯರು ಹಾಜರಿದ್ದರು.
ಸರ್, ಸ್ಟಾರ್ಟ್ ಮಾಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಗ್ರಂಥಪಾಲಕ ದಿನಾಚರಣೆ ಪ್ರಯುಕ್ತ ನೆಹರು ಮತ್ತು ನೆಹರು ಮತ್ತು ಪುಸ್ತಕ ಪ್ರಿಯರಾದ್ದರಿಂದ ಅವರು ಮತ್ತು ಗ್ರಂಥಪಾಲಕ ರಂಗನಾಥ್ ಅವರ ಅವರು ಪುಸ್ತಕ ಪ್ರಿಯರಾದ್ದರಿಂದ ಮತ್ತು ಗ್ರಂಥಾಲಯ ಸಹ ಮತ್ತು ವಿಜ್ಞಾನಿ ಆದ್ದರಿಂದ ಮತ್ತು ನಮ್ಮ ಇವರಿಗೆ ಸಂತಾಪವನ್ನು ಇವತ್ತು ದಿನಾಚರಣೆ ಆಚರಣೆ ಪ್ರಯುಕ್ತ ಇವತ್ತು ನಾವು ಗ್ರಂಥಪಾಲಕರು ವಿನಂತಿ ಮಾಡ್ಕೊತ ನಾವು ಮಾತುಗಳಾಡ್ತೀವಿ.
ಹ್ಞೂ.
ಮತ್ತೆ ನೀವು ಮಾತಾಡಿ, ಆಮೇಲೆ ಮಾತಾಡಿ.
ಆತ್ಮೀಯ ಸಮಸ್ತ ಕನ್ನಡದ ಮನಸ್ಸುಗಳೇ, ಈ ದಿನ ಗ್ರಂಥಾಲಯ ದಿನಾಚರಣೆಯ ಅಂಗವಾಗಿ ಇವತ್ತು ಗುಂಡ್ಲುಪೇಟೆ ಪಟ್ಟಣದ ಗ್ರಂಥಾಲಯದಲ್ಲಿ ಈ ದಿನವನ್ನು ಆಚರಿಸ್ತಾ ಇದ್ದೇವೆ. ವಿಶೇಷ ಏನಪ್ಪ ಅಂದರೆ, ಭಾರತದ ಗ್ರಂಥಾಲಯ ಪಿತಾಮಹ ಡಾಕ್ಟರ್ ಎಸ್ ಆರ್ ರಂಗನಾಥ್ರವರ ಒಂದು ನೆನಪಿನಗೋಸ್ಕರ ಮತ್ತು ನೆಹರು, ಜವಾಹರ್ಲಾಲ್ ನೆಹರು ಅವರು ಅತ್ಯಂತ ಪುಸ್ತಕ ಪ್ರಿಯರಾಗಿದ್ದರು. ಆ ಒಂದು ವಿಚಾರವಾಗಿ ಇವತ್ತು ಗ್ರಂಥಾಲಯ ದಿನವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಗ್ರಂಥಾಲಯ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ಆತ್ಮೀಯ ಸ್ನೇಹಿತರೆ, ಈ ದಿನ ಗ್ರಂಥಾಲಯ ಪಿತಾಮಹ ಎಸ್ ಆರ್ ರಂಗನಾಥ್ ಅವರ ಜನ್ಮದಿನದ ಪ್ರಯುಕ್ತ ಗ್ರಂಥಪಾಲಕರ ದಿನಾಚರಣೆಯನ್ನು ಗುಂಡ್ಲುಪೇಟೆ ತಾಲೂಕು ಗ್ರಂಥಾಲಯದಲ್ಲಿ ಆಚರಣೆ ಮಾಡಿದ್ರು. ತಮ್ಮೆಲ್ಲರಿಗೂ ಸಂತೋಷದಾಯಕ ವಿಚಾರ. ಇನ್ನೂ ಹೆಚ್ಚಿಗೆ ಓದುಗರು ಈ ಗ್ರಂಥಾಲಯದ ಸಹಾಯವನ್ನು ಪಡೆದು ಇನ್ನೂ ಹೊಸ ಬಿಲ್ಡಿಂಗ್ ಆಗಿ ಅತ್ಯಂತ ಇನ್ನೂ ಹೆಚ್ಚಿನ ರೀತಿ ನಮ್ಮ ಗುಂಡ್ಲುಪೇಟೆ ತಾಲೂಕು ರಾಜ್ಯ ಮಟ್ಟದಲ್ಲಿ ಗುರುತಿಸಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲರ ಕಳಕಳಿಯಾಗಿದೆ. ಹಾಗಾಗಿ ಈ ದಿನದ ಗ್ರಂಥಪಾಲಕರ ದಿನಾಚರಣೆ ಹಾಗೂ ಎಸ್ ಆರ್ ರಂಗನಾಥ್ ಅವರ ಜನ್ಮದಿನದ ಪ್ರಯುಕ್ತ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಹ್ಞೂ.